news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಕುಂದುಕೊರತೆ ಸಭೆಯಲ್ಲಿ ಗುರುವಾರ ಸರ್ಕಾರಿ ಅಧಿಕಾರಿಗಳನ್ನ ತೀ- ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಸರ್ಕಾರಿ ಕಚೇರಿಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನರ ಕೆಲಸವನ್ನ ಮಾಡಿಕೊಡದ ಮತ್ತು ಅವರ ಗ್ರಾಮದ ಸಮಸ್ಯೆಗಳನ್ನ ಆಲಿಸದ ಅಧಿಕಾರಿಗಳ ವಿರುದ್ಧ ಕುಂದುಕೊರತೆ ಸಭೆಯಲ್ಲಿ ದಲಿತ ಸಮುದಾಯದ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿರುವ ಘಟನೆ ಗುರುವಾರ ನಡೆದಿದೆ. ಕೊರಟಗೆರೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ನಡೆದ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕುಂದುಕೊರತೆ ಸಭೆಯಲ್ಲಿ ಗುರುವಾರ ಸರ್ಕಾರಿ ಅಧಿಕಾರಿಗಳನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಮುಂದಿನ ಸಭೆಗೆ ಮಾನ್ಯ ಶಾಸಕರೇ ಬರುವಂತೆ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಅಂಗಡಿ ಮಳಿಗೆಗಳಲ್ಲಿ ಪ್ರತಿನಿತ್ಯ ಅನೈತಿಕ ಚಟುವಟಿಕೆಗಳು ನಡೆಯುತ್ತಾ ಇದೆ. ನಾಲ್ಕು ವರ್ಷದ ಹಿಂದೆ ಕಟ್ಟಿರುವ ಅಂಗಡಿ ಮಳಿಗೆಗಳಿಗೆ ಇಲ್ಲಿಯವರೆಗೆ ಹರಾಜು ಮಾಡಿಲ್ಲ ಯಾಕೆ? ವಾರ್ಡಿನ ಸದಸ್ಯನಾಗಿ ನಾನೇ ಹರಾಜನ್ನ ಕೊಡಿಸ್ತೀನಿ. ನೀವು ಹರಾಜು ಮಾಡ್ತೀರೋ ಅಥವಾ ನಾವೇ ನೇರವಾಗಿ ಪ್ರವೇಶವನ್ನ ಮಾಡೋಣವೇ ನೀವೇ ಹೇಳಿ. ಸಾಹೇಬ್ರ ಬಳಿ ಹೋಗಿ ಚಾಡಿ ಹೇಳ್ತೀರಾ ಹೇಳಿ. ಜನರ ಕೆಲಸ ಆಗದಿದ್ರೆ ನಾವು ಜನರ ಮುಂದೆ ಹೋಗೋದು ಹೇಗೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಕೆಆರ್ ಓಬಳರಾಜು ಮತ್ತು ನಂದೀಶ್ ಅವರು ಪ್ರಶ್ನೆಯನ್ನ ಮಾಡಿದರು. ಗಣಿಗಾರಿಕೆ ನಡೆಯುತ್ತಿರುವ ಬಿಕ್ಕೆಗುಟ್ಟೆ ಸುತ್ತಮುತ್ತ ದಲಿತರೇ ವಾಸ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರು ಜನರ ಸಮಸ್ಯೆವನ್ನ ಆಲಿಸ್ತಾ ಇಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ನಮ್ಮ ನೋವು ತಿಳಿದುಕೊಳ್ಳುವ ತಾಳ್ಮೆಯೇ ಇಲ್ಲ. ಕ್ರಷರಿನ ಧೂಳು ಮತ್ತು ಗಣಿಗಾರಿಕೆಯ ಶಬ್ದದಿಂದ ಬದುಕು ನಡೆಸುವುದೇ ಕಷ್ಟ ಸಾಧ್ಯ ಎಂದು ಸಾಮಾಜಿಕ ಹೋರಾಟಗಾರ ಜಿಟ್ಟಿ ಅಗ್ರಹಾರ ನಾಗರಾಜ್ ಅವರು ತಮ್ಮ ನೋವನ್ನ ವ್ಯಕ್ತಪಡಿಸಿದರು. ಎಸ್ಸಿ ಎಸ್ಟಿ ವಾಸಿಸುತ್ತಿರುವ ಪ್ರತಿ ಹಳ್ಳಿಗಳಲ್ಲೂ ದಿನದಿಂದ ಇಪ್ಪತ್ನಾಲ್ಕು ಗಂಟೆಯೂ ಮದ್ಯ ಮಾರಾಟವನ್ನ ಮಾಡ್ತಾರೆ. ಅಬಕಾರಿ ಇಲಾಖೆ ಬಡವರ ಚಿಲ್ಲರೆ ಅಂಗಡಿ ಮಾಲೀಕರ ಮೇಲೆ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಇಲ್ಲಿಯವರೆಗೆ ವೈನ್ಸ್ ಮಾಲೀಕ ಅಥವಾ ವ್ಯವಸ್ಥಾಪಕನ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಲ್ಲ. ಅಬಕಾರಿ ಇಲಾಖೆ ವೈನ್ಸ್ ಮಾಲೀಕರ ಪರವಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಎಂದು ದಲಿತ ಮುಖಂಡ ದಾಡಿ ವೆಂಕಟೇಶ್ ಅವರು ಆರೋಪವನ್ನ ಮಾಡಿದ್ರು. ಬಡವರ ಕೆಲಸಗಳ ಬಗ್ಗೆ ಅಧಿಕಾರಿಗಳಿಗೆ ಕಾಳಜಿಯೇ ಇಲ್ಲ. ಸರ್ಕಾರಿ ಕಚೇರಿಯಲ್ಲಿ ಕಾಲಹರಣ ಮಾಡುವ ಬದಲಾಗಿ ಗ್ರಾಮೀಣ ಭಾಗದ ದಲಿತರ ಊರುಗಳಿಗೆ ಭೇಟಿಯನ್ನ ನೀಡಿ ಅವರ ಸಂಕಷ್ಟವನ್ನ ಅರ್ಥ ಆಗುತ್ತದೆ. ಸರ್ಕಾರಿ ದಾಖಲೆಗಳಿಗಾಗಿ ಮಾತ್ರ ಕೆಲಸವನ್ನ ಮಾಡಬೇಡಿ, ಜನರ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನವನ್ನ ಪಡಿ ಎಂದು ಮನವಿಯನ್ನ ಮಾಡಿದರು.
ಹೊರತುಪಡಿಸಿ ಬೇರೆ ಕಡೆ ಎಸ್ಪೆಷಲಿ ಆ, ಕಾಲೋನಿಗಳಲ್ಲಿ ಅದನ್ನ ಯಾವುದೇ ರೀತಿಯಾದಂಥ ಕಾನೂನು ಬಾಹಿರವಾಗಿ ಮಾರಾಟ ಮಾಡಬಾರ್ದು ಅಂತೇಳಿ, ಅಂಥವು ಮಾರಾಟ ಮಾಡಿದರೆ ಶಿಸ್ತು ಕ್ರಮ ಕ- ಕೈಗೊಳ್ಬೇಕಂತನೂ ಕೂಡ ಅಬಕಾರಿ ಇಲಾಖೆ ನಿರ್ದೇಶನ.
ಅಧಿಕಾರಿಗಳೇ ವೈಫಲ್ಯ ಆಗಿದ್ದಾರೆ ಸರ್. ಏನು ಇವಾಗ ಸುದ್ದಿ ಬಿತ್ತಾರ ಆಗುತ್ತೆ, ಸುದ್ದಿ ಪ್ರಕಟ ಆಗುತ್ತೆ, ಆ ಕ್ಷಣನೇ ಅವರು ಅದೇ ಕಾಲೋನಿಗೆ ಹೋಗ್ತಾರೆ. ಯಾರು ಅಂಗಡಿಯಲ್ಲಿ, ಚಿಲ್ಲರೆ ಅಂಗಡಿಯಲ್ಲಿ ಇಟ್ಕೊಂಡಿರ್ತಾರೆ, ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಚಿಲ್ಲರೆ ಅಂಗಡಿ ಯಾರು ತಂದ್ಕೊಡ್ತಾರೆ ಸರ್?
ಇಲ್ಲ, ಇದ್ರ ಬಗ್ಗೆ ಕಳೆದ ಸಭೆಯಲ್ಲಿ ಸವಿಸ್ತಾರವಾಗಿ ವಿ- ಆ, ಆ, ಏನು ವಿಸ್ತೃತವಾಗಿ ಆ, ಚರ್ಚೆ ಆಗಿತ್ತು.
ಚಿಲ್ಲರೆ ಅಂಗಡಿ ತಂದ್ಕೊಡೋಂಥವ್ರು ಅವರಲ್ವ ಸರ್?
ಆ ಚಿಲ್ಲರೆ ಅಂಗಡಿಯಲ್ಲಿ ಮಾರ್ತಕ್ಕಂಥ ವ್ಯಕ್ತಿಗಿಂತಲೂ ಆ ಚಿಲ್ಲರೆ ಅಂಗಡಿಗೆ ಸಪ್ಲೈ ಮಾಡಿದಂಥ ಯಾ ಅಂಗಡಿ ಆಗಿರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೋದು, ಅಂಥವ್ರ ಮೂಲಕ ಅಂಥವ್ರನ್ನ ನಾವು ಕಾನೂನು ಕ್ರಮ ವಹಿಸ್ಬೇಕು ಅಂತೇಳಿ ಮುಖಂಡರಾದಂಥ ಸಿದ್ದಪ್ಪರವರು ಹಿಂದೆ ಚರ್ಚೆ ಮಾಡಿದ್ರು. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ನಾವು ವಿತರಣೆ ಮಾಡದಂಥವ್ರ ಮೇಲೇನೂ ಕೂಡ ಎಫ್ I R ಮಾಡಿದೀವಿ ಅಂತೇಳಿ ಅಬಕಾರಿ ಇಲಾಖೆ ಅನುಪಾಲನಾ ವರದಿ ಕೊಟ್ಟಿದೆ. ಒಂದು ವೇಳೆ ಅದಿನ್ನೂ ಆ, ಕಾರ್ಯಗತ ಆಗಿಲ್ಲದೆ ಇದ್ದಲ್ಲಿ ಖಂಡಿತವಾಗ್ಲೂ ಕೂಡ ಅದನ್ನ ಆ, ಆ, ಕಾರ್ಯಗತ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಇಲ್ಲ ಅಂದ್ರೆ ಎಸ್ ಸಿ ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಅಂಗಡಿಗಳು ಕುಂಡಿಸಿ, ಎಸ್ ಸಿ ಸಮುದಾಯದ ಹುಡುಗರನ್ನ ಅಂಗಡಿಗಳು ಕುಂಡಿಸ್ತೀವಿ. ನಾನು ಆ ವಾರ್ಡ್ ಮೆಂಬರ್ ಆಗಿ ಸಾಕಷ್ಟು ಅನುಭವಿಸ್ತಾ ಇದ್ದೀನಿ ನೋವಲ್ಲಿ. ಅಲ್ಲಿ ಏನೇನು ಅನೈತ ಅನ ಅನಧಿಕೃತ ಚಟುವಟಿಕೆ ನಡೀತವೆ ಅಂತ ಯಾರಿಗೂ ನಿಮ್ಗೆ ಮಾಹಿತಿ ಇಲ್ಲ ಅಂತ ಕಾಣಿಸುತ್ತೆ. ಅಲ್ಲಿ ಬರ್ತಾರೆ, ಬಿಡಿ ಸೇರ್ತಾರೆ, ಸಿಗರೇಟ್ ಸೇರ್ತಾರೆ, ಯೂರಿನ್ ಪಾಸ್ ಮಾಡಿ ಹೋಗ್ತಾರೆ. ಸುತ್ತಮುತ್ತ ಇರೋ ಕುಟುಂಬಗಳು ನನಗೆ ಫೋನ್ ಮಾಡ್ತಾರೆ ನೈಟ್ ಹತ್ತು ಗಂಟೆ ಮೇಲೆ. ವ್ಯವಸ್ಥೆ ನಾಲ್ಕು ವರ್ಷದಿಂದ ನಾನು ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ ನಾವು ವಾರ್ಡ್ ಸದಸ್ಯರಾಗಿ. ಇದೇನೇನೋ ಮುಗಿಲಿಲ್ಲ ಅಂದ್ರೆ ಸರ್, ಇದಕ್ಕೆ ಏನು ಇತ್ತೀಚೆಗೆ ಆಡ್ಲಿಲ್ಲ ಅಂದ್ರೆ ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ವಾರ್ಡ್ ಆಫ್ ಸದಸ್ಯನಾಗಿ ನಮ್ಮ ಎಸ್ ಸಿ ಸಮುದಾಯದ ಹುಡುಗರನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡು ನಾನು ಹರಾಜು ಪ್ರಕ್ರಿಯೆ ನಾವು ನೇರವಾಗಿ ಮಾಡ್ಬೇಕಾಗ್ತದೆ.
ಸರ್.
ಅದೇನೋ ಗ್ಯಾರಂಟಿ. ಅದು ಅಧಿಕೃತ ಪ್ರದೇಶನೋ ಗೊತ್ತಿಲ್ಲ, ಅನಧಿಕೃತ ಪ್ರವೇಶನೋ ಗೊತ್ತಿಲ್ಲ. ಅನಧಿಕೃತ ಆದ್ರೆ ರೆಗ್ಯುಲೈಸ್ ಮಾಡ್ಕೊಳ್ಳಿ, ಇಲ್ಲ ರೆಗ್ಯುಲೈಸ್ ಕೂಗೋದಾದ್ರೆ ಕೂಗಿ.
ಈಗ ಫಿಫ್ತ್ ಈಗ ಅವ್ರು ಹೇಳೋ ಪ್ರಕಾರ
ನಾವೇನಂತಂದ್ರೆ ಸರ್, ನಾನು ನೋಡಿ, ಅಲ್ಲ ನಾನು ಮಾತಾಡುವ ಎಲ್ಲ ಒಂದು ಟೀಮ್ ಹೋಗಿ ಪರಮೇಶ್ವರ್ ಸಾಹೇಬ್ರ ಹತ್ರ ನಮ್ಮ ಚಾಡಿ ಹೇಳ್ತಕ್ಕಂಥ ನಮ್ಗೆ ಮಾಹಿತಿ ಇದೆ. ಓಬಳರಾಜು ಸರಿ ಇಲ್ಲ, ಹಿಂಗ್ ಮಾಡ್ತಾನೆ, ಮಂಜಣ್ ಸರಿ ಇಲ್ಲ, ಹಿಂಗ್ ಮಾಡ್ತಾನೆ, ಇಲ್ಲ ನಂದೀಶ್ ಸರಿ ಇಲ್ಲ ಅಂತ ಹೇಳೋ ಪ್ರಕ್ರಿಯೆ ನಡೆಯುತ್ತೆ. ಅದನ್ನ ನೋಡಿದೀವಿ. ಅಂದ್ರೆ ಅದಕ್ಕೆ ಹೆದರ್ಕೊಳ್ಳೋದು ಇಲ್ಲ ಬಿಡಿ. ನಾವು ನಿರಂತರವಾಗಿ ರಾಜಕೀಯಕ್ಕೆ ನಾವು I A S ಆಫೀಸರ್ಗಳು ಏನಾಗಬೇಕಾಗಿಲ್ಲ. ನಾವು ಇವತ್ತೇ ಬೇಕಾದ್ರೆ ನಾವು ರಾಜೀನಾಮೆ ಕೊಟ್ಟರು ನಾವು ಮನೆಗಿರ್ತೀವಿ. ಮನೆಗಿದ್ರು ಅನ್ನ ತಿನ್ಕಡೆ ಶಕ್ತಿ ಇದೆ ನಮ್ಗೆ, ಏನ್ ತೊಂದರೆ ಏನಿಲ್ಲ. ಹೇಳೋರು ಹೇಳ್ಕೊಳ್ಳಿ, ನಾವೇನ್ ಹೆದರ್ಕೊಂಡು ರಾಜಕಾರಣ ಮಾಡ್ಬೇಕು ಅಂತಿಲ್ಲ. ನಾವು ಬಂದಿರೋದು ಜನಪ್ರತಿನಿಧಿಗಳಾಗಿ ಜನಗಳು ಸೇವೆ ಮಾಡಕ್ಕೆ, ಅವ್ರ ಕಷ್ಟ ಸುಖ ಅನ್ನುವ ನೋಡೋದಕ್ಕೆ ಬಂದಿರೋದು. ಇದೇನೋ ಪ್ರಕ್ರಿಯೆ ಆಗ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಹೇಳ್ತಾ ಇದೀವಿ.
ಅಣ್ಣ, ಅದೇ ವಿಚಾರಕ್ಕೆ ಬಂದೆ ಸರ್.
ನಾನು ಮೀಟಿಂಗಲ್ಲೂ ಹೇಳಿದ್ದೀನಿ.
ಸರ್, ಈಗ ನಾವು ಸಾಕಷ್ಟು ನಾಲ್ಕು ವರ್ಷ ವೇಟ್ ಮಾಡಿದೀವಿ ಸರ್. ನಾವೆಲ್ಲ ದಲಿತ ಮುಖಂಡರು ಅನುಮತಿ ಕೊಡೋದು, ಡೆಡ್ಲೈನ್ ಜಿಲ್ಲಾಧಿಕಾರಿಗಳು ಕೊಡೋದಲ್ಲ ಸರ್, ನಾವು ಕೊಡ್ತೀವಿ. ಇನ್ನೊಂದು ವಾರದಲ್ಲಿ ಅದು ಬಾಡಿಗೆ ಬರ್ಬೇಕು. ಇನ್ನೊಂದು ವಾರದಲ್ಲಿ ಬರ್ಲಿಲ್ಲ ಅಂದ್ರೆ ನಾವು ಅನಧಿಕೃತವಾಗೇನೆ ಆ ಶಟರ್ಗಳನ್ನ ಹೊಡೆದು ನಮ್ಮ ದಲಿತ ಹುಡುಗರನ್ನ ಅಂಗಡಿ ಕೂರಿಸ್ತೀವಿ.
ಇಲ್ಲ ಅಂದ್ರೆ
ಆಮೇಲೆ ಯಾವ ಅಧಿಕಾರಿಗಳು ಬಂದು ಅದೇನ್ ಮಾಡ್ತಾರೆ ನಾವು ನೋಡ್ತಾ ಇದೀವಿ. ಇನ್ನು ಇನ್ನೊಂದು ವಾರ ಅಷ್ಟೇ ಸರ್.
ಯಾಕೆಂದ್ರೆ ನಾಲ್ಕು ನೋಡಿ ಸರ್, ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷ ನಲವತ್ತೆಂಟು ತಿಂಗಳು, ಒಂದು ತಿಂಗಳಿಗೆ ಅರವತ್ತೈದು ಸಾವಿರ ಬಾಡಿಗೆ ಬರುತ್ತೆ.
ನಾನೇ ಹೇಳಿದೆ ಅವತ್ತು.
ಕೈ ಕಾಲು ಇಟ್ಕೊಂಡು ರೈತರುಗಳು ಅವರು ಎಲ್ಲಾರು ಕ್ರಷರ್ನವರು ಓನರ್ಗಳು ಇವತ್ತು ಎಲ್ಲಾ ಕಾಲಿನಲ್ಲೂ ಮೆಟ್ಟಿ ಕಾಲು ಇಟ್ಟು ನಡೀತಾವ್ರ ಅವರು. ಅವರೆಲ್ಲ ಯೋಗ್ಯತೆಗಳು ಗೊತ್ತೈತೆ ನಮ್ಗೆ. ನೀವು ಫಸ್ಟ್ ಯಾರು ನೀರ್ ಹಾಕ್ತೀರಾ ಅನ್ನೋದ ವಹಿಸಿ ಆಮೇಲೆ ಮುಂದೆ ಹೋಗಿ, ಇಲ್ಲಾಂದ್ರೆ ಸಭೆ ನಡೆಸಲೇಬೇಡಿ, ನಿಲ್ಲಿಸ್ಲಿ, ಏನ್ ತೊಂದ್ರೆ ಇಲ್ಲ. ಸರ್, ಬಿಕೆಗುಂಟೆ ಇರ್ತಕ್ಕಂಥ ಎಲ್ಲಾ ದಲಿತರು ಮಾನ ಮಾದಿಗ್ರೆ, ಗಾಂಧಿನಗರದಾಗ ಇರ್ತಕ್ಕಂಥವ್ರು ಎಲ್ಲರೂ ಮಾದಿಗ್ರೆ, ಗೊಲ್ಲಾಗಿರ್ತಕ್ಕಂಥವ್ರು ಗಟ್ಟಗೊಲ್ಲಾಗಿರ್ತಕ್ಕಂಥವ್ರು ಎಲ್ಲರೂ ಬೋವಿಗಳೇ, ಎಲ್ಲರೂ ಎಸ್ಸಿಗಳೇ ಇರೋದು. ಪುರಂಕೋಟೆ ಇರ್ತಕ್ಕಂಥವ್ರು ಹೆಚ್ಚಿಗೆ ಜನ ನಮ್ಮವರೇ. ನಮ್ಮ ಜನಾಂಗಕ್ಕೆ ನಿಜವೂ ಸುಳ್ಳಲ್ಲ, ಭಾರಿ ನೋವು ಉಂಟು ಮಾಡಿದ್ರೆ ಕ್ರಷರ್ನವರು. ಅದು ಕೊಟ್ಟಿರ್ತಕ್ಕಂಥ ಸರ್ಕಾರ ಮತ್ತೆ ಅಧಿಕಾರಿಗಳು ಅವರಂತೂ ಒಳ್ಳೇದು ಆಗೋದಿಲ್ಲ ಅವರೆಲ್ಲರಿಗೂ. ದಯವಿಟ್ಟು ಫಸ್ಟ್ ಇದನ್ನ ನೀರ್ ಹಾಕ್ರೆ ಯಾರು ಅದನ್ನ ಹೇಳಿ ಆಮೇಲೆ ಮುಂದಕ್ಕೆ ಹೋಗಿ ಅಂತ ತನಕ ಸಭೆ ನಡೆಸಲೇಬೇಡ್ರಿ, ಬೇಕಾದ್ರೆ ಏನ್ ತೊಂದರೆ ಇಲ್ಲ.
ಆ ಕ್ರಷರ್ ಆ ಕ್ರಷರ್ಗಳು ಏನ್ ನಡೀತಿದೆ ಅದರಿಂದ ಸಾರ್ವಜನಿಕರಿಗೆ ಅದರಲ್ಲಿ ನಿಯಮಗಳಲ್ಲಿ ಲಾಸ್ಟ್ ಕಂಡೀಷನ್ ಅಲ್ಲಿ ಸೇರಿಸಿರ್ತಾರೆ ಸರ್. ಸಾರ್ವಜನಿಕರಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಅವು ಅದನ್ನ ಇಂಪ ಲೈಸೆನ್ಸ್ ಏನ್ ನೀವು ಅನುಮತಿ ಎನ್ ಒ ಸಿ ಕೊಟ್ಟಿರ್ತೀರಾ, ಅದನ್ನ ಹಿಂಪಡೆಯೋದಕ್ಕೆ ಅವಕಾಶ ಇರ್ತದೆ ಸರ್. ಅದೇ ರೀತಿ ನಮ್ಮ ಸುರೇಶ್ ಸರ್ ಅರಣ್ಯ ಇಲಾಖೆಯಲ್ಲಿ ದಿಕ್ಕೇಗ್ರದಲ್ಲಿ ನಡೀತಿರೋದಂತ ಸಮಸ್ಯೆಯನ್ನ ಅದನ್ನ ನಾವೆಲ್ಲರೂ ಅವ್ರ ಗಮನಕ್ಕೆ ತಂದಾಗ ಮತ್ತೆ ಬ- ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಅವ್ರಿಗೆ ಹೋಮ್ ಮಿನಿಸ್ಟರ್ ಆಫೀಸಿಂದಲೂ ಲೆಟರ್ ಬಂದಿತ್ತು. ಈಗ ಹಿಂಪಡೆಯೋದಕ್ಕೆ ಲೆಟರ್ ಹಾಕಿದ್ದಾರೆ. ಅದೇ ರೀತಿ ತಾವು ಅಲ್ಲೇನು ಶೊಂಬನಹಳ್ಳಿ, ಬಿಕ್ಕೆಗುಡ್ಡೆ ಈ ಸುತ್ತಮುತ್ತ ನಡೀತಾ ಇರೋಂಥ ಕ್ರಷರ್ಗಳಿಗೆ ಸಾರ್ವ ವಾಸ್ತವಾಂಶ ಪರಿಶೀಲನೆ ಆಗುತ್ತೆ ಸರ್. ಲಾಸ್ಟ್ ಟೈಮ್ ಹಿಂದೆ ನಹೀರ ಮೇಡಮ್ ಸಂಪೂರ್ಣವಾಗಿ ಅದನ್ನ ತಡೆಯೋದಕ್ಕಿಂತ ಪಾಪ ಆನಿಷ್ಠೆಗೆ ಮುಂದಾದ್ರು. ಅವ್ರಿಗೆ ಏನು ಒತ್ತಡ ಬಂತೋ ಏನು ಗೊತ್ತಿಲ್ಲ, ಅವ್ರು ಸಂಪೂರ್ಣ ಮಾಡ್ತೀನಿ ಅಂತ ಅಂದವರು ಏಕಾಗಿ ಕೈ ಬಿಟ್ಟೋದ್ರು. ಈ ರೀತಿ
ಇಲ್ಲ, ಖಂಡಿತವಾಗ್ಲೂ ಈಗ ನಾನು ಅವಾಗಲೇ ಸಭೆ ಮುಂದೆ ಹೇಳ್ದೆ.
ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹಕ್ಕುಗಳಿಗಾಗಿ ಇನ್ನೂ ಪ್ರತಿಭಟಿಸ್ಕೊಂಡು ಹೋರಾಟ ಮಾಡ್ಕೊಂಡು ನಿಮ್ಮನ್ನ ಮನವಿ ಮಾಡ್ಕೊಂಡಿದೀವಿ ಅಂತಂದ್ರೆ ನಾವಿನ್ನು ಸಂವಿಧಾನ ಬಂದು ಸ್ವತಂತ್ರ ಬಂದು ಎಷ್ಟು ವರ್ಷ ಆದ್ರು
ಖಂಡಿತ. ಇಲ್ಲ, ಖಂಡಿತ ನನಗೆ ಆ ಆ- ಆ ಒಂದು ವಿಷಯದಲ್ಲಿ ನಮ್ಮ
ನಾವು ಸಚಿವರನ್ನ ಮೆಚ್ಚೋದಕ್ಕೆ, ಸಚಿವರು ಇದು ಮಾಡೋದಕ್ಕೆ ನಾವೆಲ್ಲವನ್ನೂ ಸಹಿಸ್ಕೊಂಡು ಇರೋದಕ್ಕಾಗಲ್ಲ. ಅದಕ್ಕೆ ಘಟನೆ ನಮ್ಮ K S R T C ನಡೆದಂತದ್ದು.
ಖಂಡಿತ.
K S R T C ಒಂದು ಘಟನೆ ನಡೆದಿದೆ. ಅದಕ್ಕೆ ನಾನು ಆನಂದ್ ವೆಂಕಟೇಶ್ ಅಣ್ಣ ಸಂಪೂರ್ಣವಾಗಿ ಅದನ್ನ ಇಲ್ಲ, ಈ ವಿಷಯ ಹೇಳಲೇಬೇಕು ಸರ್.
ಈಗ ಆಯ್ತು, ಅದಕ್ಕೆ ಸಂಬಂಧಪಟ್ಟಂಗೆ ಅವತ್ತು ಎರಡು ಎರಡು ದಿನ
ಯಾಕಂದ್ರೆ ಈ ವಿಚಾರ ಅಟ್ರಾಸಿಟಿ ಆಗಲ್ಲ. ನಿಜವಾದ ನಾವು ಪೊಲೀಸ್ ಇಲಾಖೆಗಾಗಿರ್ಲಿ ನಿಮ್ಗಾಗಿರ್ಲಿ ಈ ನಕಲಿ ಅಟ್ರಾಸಿಟಿ ಕೊಟ್ರೆ ನಾವು ಯಾವತ್ತೂ ಬೆಂಬಲಿಸಲ್ಲ, ಅಂತದಕ್ಕೂ ನಾವು ಸಪೋರ್ಟ್ ಮಾಡಲ್ಲ. ಅಟ್ರಾಸಿಟಿಗಳಲ್ಲಿ ವಾಸ್ತವಾಂಶ ನಡೆದಿರೋದನ್ನ ನಾವು ಸಹಿಸ್ಕೊಂಡಿರ್ಬೇಕು ಅಂತಂದ್ರೆ ಯಾರೋ ಒಬ್ಬ ಅಧಿಕಾರಿ, ಒಬ್ಬ ಚುನಾವಣೆ ಪ್ರತಿನಿಧಿ ಅವರು ವ್ಯಕ್ತಿತ್ವ ಧಕ್ಕೆ ಬರ್ತೈತೆ ಅನ್ನೋದನ್ನ ಇಟ್ಕೊಂಡು ಮಾಡ್ತಾರೆ ಅಂತಂದ್ರೆ ನಾವು ಅದನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ ಸರ್.
ಅದು ಈಗ ಅದನ್ನ.
ನಮ್ಮ ಪ್ರಾಣದ ಹಂಗನ್ನು ತೊರೆದಾಗ್ಲಿ ನಾವು ಈ ವಿಚಾರವಾಗಿ ನೊಂದವರಿಗೆ ನ್ಯಾಯ ಕೊಡಿಸ್ಲೇಬೇಕಾಗ್ತದೆ. ನಮ್ಮ.
ಸಮೇತ ಹೇಳಿದ್ದೀನಿ, ಪಾಕನಹಳ್ಳಿ ಪಂಚಾಯತಿಗೂ ಹೇಳಿದ್ದೀನಿ, ರಿಕ್ವಿಸೇಷನ್ ಕೊಡ್ಸಿದ್ದೀನಿ, ಬೆಸ್ಕಾಂ ಇಲಾಖೆ ತೀತಾದವ್ರಿಗೂ ಕೂಡ ಅವ್ರ ಸೆಕ್ಷನ್ ಆಫೀಸರ್ಗೂ ಹೇಳಿದ್ದೀನಿ. ದಯಮಾಡಿ ಅದ್ರ ಬಗ್ಗೆ ಒಂಚೂರು ಕ್ರಮ ತಗೊಬೇಕು. ಇಂಥವರೆಗೂ ಕೂಡ ಅಲ್ಲಿಗೆ ನಿರಂತರ ಜ್ಯೋತಿ ಅನ್ನೋದು ಮರೀಚಿಕೆ ಆಗಿದೆ. ಮೋಟರ್ ಲೈನಲ್ಲಿ ಓಡ್ತಿದ್ದಾರೆ. ಅದು ಮೋಟರ್ ಲೈನ್ ಯಾವಾಗ ಕೊಡ್ತಾರೆ ಕರೆಂಟ್ ಅವಾಗ ಬರ್ತದೆ, ಹೋದಾಗ ಹೋಗ್ತದೆ, ಹಂಗಾಗಿದೆ. ದಯಮಾಡಿ ಅಲ್ಲಿರುವಂಥದ್ದಕ್ಕೆ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.